ನಮಸ್ಕಾರ ಎಲ್ಲ ಸ್ನೇಹಿತರಿಗೆ, ಇದು ನನ್ನ ಮೊದಲನೇ ವಿಡಿಯೋ. ಈಗ ಕೋಳಿ ಬಿಡುವ ಸಮಯ ಆಗೈತಿ, ಕೋಳಿ ಬಿಡ್ಲಾಕ ಹೊಂಟೀವಿ. ಕೋಳಿ ಬಿಟ್ಟು ಸ್ವಲ್ಪ ಒಳಗೆ ಸಡ್ಡೊಳಗೆ ಕಸ ಗಿಸ ಹುಡುಗಿ ಬರ್ಬೇಕಂತ. ಯಾಕಂದ್ರೆ ಇದು ನನ್ನ ಮೊದಲನೇ ವಿಡಿಯೋ ಐತಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಆದಷ್ಟು ಸಪೋರ್ಟ್ ಮಾಡಿರಿ. ನೀವು ಹೆಂಗೆ ಸಬ್ಸ್ಕ್ರೈಬು ಕಮೆಂಟ್ ಮಾಡ್ತಿರೋ ಹಂಗೆ ನಮ್ಮ ಮೋಟಿವೇಶನ್ ಆಗ್ತೈತಿ ವಿಡಿಯೋ ಮಾಡೋಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇದೇನು ನೋಡ್ಲಾಕತ್ತಿರಲ್ಲ, ಈಗ ನಾನು ಸ್ಟಾರ್ಟ್ ಮಾಡಿದ್ದು, ಅಷ್ಟೊಂದು ಐಡಿಯಾ ಇಲ್ಲ, ನನಗೆ ಗೊತ್ತಿದ್ದಷ್ಟು ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ನಾನು ಈಗ ಸ್ಟಾರ್ಟಿಂಗ್ ಇದನ್ನು ಸ್ಟಾರ್ಟ್ ಮಾಡಿರೋದು. ಈಗ ಒಂದು 100 ಮರಿಗಳದಾವ, ಪ್ಯೂರ್ ನಾಟಿ 100 ಮರಿಗಳು, ಒಂದು 7 ಕೋಳಿಗಳದಾವ ದೊಡ್ಡವು, ಒಂದು ಹುಂಜ ಐತಿ, ಅದ್ರಲಿಂತನೇ ಮರಿ ಮಾಡಿಸಿದ್ದು. ಈ ಸಣ್ಣದಾಗಿ ಒಂದು ಸಡ್ ಮಾಡ್ಕೊಂಡಿವಿ. ತಪ್ಪರೆ ದೊಡ್ಡದ ಜಾಸ್ತಿ ಫಸ್ಟ್ನೇ ಸಲ ಜಾಸ್ತಿ ದೊಡ್ಡ ಬಂಡವಾಳ ಹಾಕಿ ಮಾಡಬಾರ್ದು ಅಂಥೇಳಿ ಫಸ್ಟ್ ಸಿಂಪಲಾಗಿ ಒಂದು ಸಣ್ಣ ಶೆಡ್ ಮಾಡ್ಕೊಂಡಿವಿ. ಶೆಡ್ ಮಾಡಿಕೊಂಡು ಈ ಥರ ಐತಿ ನಮ್ಮದು ಸೆಟಪ್ಪು. ಕಮ್ಮಿ ಬಜೆಟ್ನಾಗ ಮಾಡ್ಬೇಕಂತೇಳಿ ಮಾಡಿದ್ದು, ಯಾಕಂದ್ರೆ ಅನುಭವ ದಸೆಯಿಂದಾಗಿ ಈ ಥರ ಮಾಡ್ಕೊಂಡಿರೋದು. ಇವು ಡ್ರಿಂಕರು ಫೀಡರ್ ಅಂತ ಅನ್ನೋದು, ನಾವು ಯಾವುದು ಈ ಬೈಲರ್ ಫೀಡ್ಗಳು, ಈ ಸ್ಟಾರ್ಟರ್ ಫೀಡು ಅದು ಯಾವ್ದು ಹಾಕಿ ನಾವು ಮೇಯ್ಸಿಲ್ಲ. ನಾವು ಈ ಸಜ್ಜಿ, ಗೋಧಿ, ಜೋಳ ಈ ಥರ ಹಾಕಿ ಮೇಯ್ಸಿರೋದು. ನಮ್ಮ ತೋಟದ ಪಪ್ಪಾಯಿ ಅದಾವ, ಆ ಪಪ್ಪಾಯಿ ತೊಗೊಂಬಂದು ಹಾಕೀವಿ. ಇವ್ರನ್ನ ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಮಾಡಿಬಿಟ್ಟು ಹಾಕೋದು, ಯಾಕಂದ್ರೆ ಅದ್ರೊಳಗೆ ಪೌಷ್ಟಿಕಾಂಶ ಇರ್ತಾವಂತ ಹೇಳ್ತಾರೆ. ಅದಕ್ಕಾಗಿ ಇದನ್ನ ಕಟ್ ಮಾಡಿಬಿಟ್ಟು ಹಾಕ್ತೀವಿ. ದೊಡ್ಡ ದೊಡ್ಡದಾಗಿ ಮಾಡಿ ಹಾಕ್ಬೋದು, ಯಾಕಂದ್ರೆ ನಮ್ಮ ಕೋಳಿಗಳು ಸಣ್ಣದು ಇರೋಕ್ಕಾಗಿ ಸ್ವಲ್ಪ ಕಟ್ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರ್ತೈತಿ, ಅವು ಮೇಯೋಕ್ಕೂ ಚೆನ್ನಾಗಾಗ್ತೈತಿ, ಒಂದೊಂದು ಕಡ್ದಾಡಂಗಿಲ್ಲ, ಎಲ್ಲ ಕಡೆ ಬೀಳ್ತಾವೆ ಅಂಥೇಳಿ ಕಟ್ ಕಟ್ ಮಾಡಿ ಹಾಕ್ಲಾಕತ್ತೀವಿ. ಪಪ್ಪಾಯಿ ಹಾಕ್ಬೇಕಂತ ಹೇಳ್ತಾರೆ, ನಮಗೂ ಅಷ್ಟೊಂದು ಐಡಿಯಾ ಇಲ್ಲ. ಪಪ್ಪಾಯಿ ಹಾಕಿದ್ದಷ್ಟು ಒಳ್ಳೆಯದು ಕೋಳಿಗಳಿಗೆ ಅಂತ ಹೇಳ್ತಾರೆ. ಹಾಗಾಗಿ ನಾವೇನು ರೊಕ್ಕ ಕೊಟ್ಟು ಏನು ತಂದಿಲ್ಲ, ನಮ್ಮ ತೋಟದೊಳಗೆ ಅದಾವೆ ಪಪ್ಪಾಯಿಗಳು, ಅವೇ ತೊಗೊಂಬಂದು ಕಟ್ ಮಾಡಿಬಿಟ್ಟು ಹಾಕ್ಲಾಕತ್ತೀವಿ. ಹಾಗಾಗಿ ನಾವು ಇದಕ್ಕಾಗಿ ಏನು ಕಾಸು ಕೊಟ್ಟು ಏನು ತಂದಿಲ್ಲ, ನಾವು ಸುಮ್ಮ ನ್ಯಾಚುರಲ್ಲಾಗಿ ಹೊಲದಾಗಿರೋ ಕಾರಣಕ್ಕಾಗಿ ಅವೇ ಕಟ್ ಮಾಡಿಬಿಟ್ಟು ಹಾಕ್ಲಾಕತ್ತೀವಿ. ನಮ್ಮದೊಂದು ಮೋಟ್ರ್ ಒಂದು ಸುಟ್ಟಿತ್ತು, ಅದೊಂದು ಮೋಟ್ರ್ ಒಂದು ತುಂಬ್ಸ್ಕೊಂಬರ್ಬೇಕಾಗಿತ್ತು. ಆಲ್ರೆಡಿ ತುಂಬ್ಸ್ಕೊಂಬಂದು ಇಟ್ಟೀವಿ, ಅದು ಫಿಟ್ಟಿಂಗ್ ಮಾಡ್ಬೇಕೀಗ. ಪೈಪು ಕಟ್ಟಾಗಿತ್ತು, ಪೈಪ್ ಕಾಸಿ ಫಿಟ್ಟಿಂಗ್ ಮಾಡ್ಬೇಕು ನೆಕ್ಸ್ಟ್. ಅದೇ ಈಗ ನಮ್ಮ ತೋಟದ ಪಪ್ಪಾಯಿ ಅಂತ ಹೇಳ್ದಲ್ಲ, ಇದೇ ನೋಡ್ರಿ ನಮ್ಮ ತೋಟದ ಪಪ್ಪಾಯಿ. ಈಗ ಅದೇ ಮೋಟ್ರ್ ಸುಟ್ಟಿತ್ತು, ಬಿಡ್ಬೇಕಂತ ಹೇಳಿದ್ವಲ್ಲ, ಅದನ್ನು ಬಿಡಕ್ಕೆ ಹೊಂಟೀವಿ. ಕಾಯಿಸ್ಬಿಟ್ಟು ಹಾಕ್ಬೇಕು.
ಇದೆ ನೋಡ್ರಿ ಮೋಟ್ರ, ಸದ್ ಬಿಡ್ಬೇಕು ಇದನ್ನು. ಈಗ ನಮ್ಮ ಬ್ರದರ್ ಒಬ್ಬ ಬಂದಾನ, ಆ ಪೈಪ್ ಒಳಗೆ ಹೋಗಿತ್ತು, ಜಗ್ಲಾಗತ್ತಾನವ. ಅದನ್ನು ಜಗ್ಗಿ ಕಾಸ್ಬೇಕು. ಕಾಸ್ಲಾಕತ್ತೀವಿ ಈಗ. ಕಾಸಿ ಅದು ಮೋಟ್ರಕ್ಕೆ ಸೇರಿಸ್ಬೇಕು. ಅದನ್ನು ಸೇರಿಸ್ಕೇಸಿ ಆಮೇಲೆ ನೋಡ್ಬೇಕು. ನೋಡ್ರಿ, ಲಾಸ್ಟ್ ಮೋಟ್ರಿಗೆ ಸೇರಿಸಿದ್ದಾಯ್ತು. ಈಗ ಎಲೆಕ್ಟ್ರಿಕಲ್ ಅವ್ರು ಬಂದಿದ್ದರು, ಅದು ವಯರ್ನ ಜಾಯಿಂಟ್ ಮಾಡಕತ್ತಾರ. ಅವು ರಬ್ಬರ್ ಅಂತೇಳಿ ಬರ್ತೈತಿ, ಅದನ್ನು ಹಾಕಿದ್ರೆ ನೀರು ಜಾಸ್ತಿ ಒಳಗೆ ಹೋಗಂಗಿಲ್ಲ, ಇಲ್ಲಪ್ಪ ಅಂದ್ರೆ ಅರ್ಥಿಂಗ್ ಆಗ್ತೈತಿ. ಹಾಗಾಗಿ ಅದನ್ನು ಹಾಕಲೇಬೇಕು. ಅದನ್ನು ಹಾಕಿ ಫೈನಲ ಮೋಟ್ರ್ ಒಳಗೆ ಬಿಡ್ತೀವಿ ರೀ. ಇನ್ನು ನೋಡಿರಿ, ಯಾರ್ಯಾರು ಇಲ್ಲಿ ಗಂಟ ನೋಡಿರಿ ಅವ್ರಿಗೆ ಧನ್ಯವಾದಗಳು. ಹಾಗೆ ಇದೇ ಥರ ಸಪೋರ್ಟ್ ಮಾಡಿರಿ. ಇನ್ನು ಹೆಚ್ಚು ಹೆಚ್ಚಿನ ವೀಡಿಯೋಗಳು ಮಾಡಿ ಹಾಕ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಇದೇ ಫಸ್ಟ್ ವಿಡಿಯೋ, ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ, ಹೊಟ್ಟೆ ಹಾಕೋರಿ. ಕಮೆಂಟ್ ಮಾಡಿ ಹೇಳ್ರಿ, ಈ ಥರ ಅಲ್ಲ ಈ ಥರ ಮಾಡಿರಿ ಅಂತೇಳಿ, ಮತ್ತು ನಾವು ತಿದ್ಕೋತೀವಿ.